ಮೈಲಾರಿ ಏನೋ ಮಾತಾಡ್ತ ಮಾತಾಡಪ್ಪಿ.
ಆ ಇಲ್ಲ, ನಾ ನಾ ಏನು ಮಾತಾಡ್ಲಿ, ಕಾಕನ್ ನೋಡಿದೆ ಶಾಕ್ ಆತ್ ನನಗ.
ಅಲ್ಲ, ಜೂಮ್ ಹಾಕಾಕತ್ತಿದ್ದ ಅವಾಗಿಂದ ನೋಡಿ ನಾನು.
ಜೋಮ್ ಹಾಕದ್ ಒತ್ತಡಕ್ಕೆ ಇರ್ಲಿ ಅಣ್ಣ, ಲಾಸ್ಟಿಗೆ ಏನ್ ಕೊಟ್ಟು ನೋಡಿದೆ ನೀ?
ಏನ್ ಮಾಡಿದೇವಣ್ಣ?
ನೋಡಿಲ್ಲ ಆ ಡ್ಯಾನ್ಸರ್ ಲಾಸ್ಟ್ ಸ್ಟೆಪ್
ಹೊಟ್ಟೆ
ಎಟ್ಟು ಬರಿಗಟ್ಟಿ ಕಾಕಾ ನೀ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ನಮ್ಮ ಉತ್ತರ ಕರ್ನಾಟಕದ ಜ್ಯೋತಿ ಗಂಗಾವತಿ ಅವರ ಕಂಠಸಿರಿಯಲ್ಲಿ, ರಾಕ್ ಸ್ಟಾರ್ ಜ್ಯೋತಿ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ.
ವಸಂತ ರಾಣಪ್ಪಗಳವ್ರಿಗೆ thank you ಮಾಮ, ನೂರು ರೂಪಾಯಿ ಕೊಟ್ಟಿದ್ದು.
ಓಕೆ ಮಾಮ.
ಎಷ್ಟರ ಟ್ರ್ಯಾಲಿ ಹಾಕ್ತಿ ಕಾಕ? ಅಲ್ಲ, ಕೊಬೋಟ ಕಂಪ್ನಿ ಏನು ಸ್ವರಾಜ್ ಕಂಪ್ನಿ ಗಾಡಿ ಹಳೇದಿ ಮಹೇಂದ್ರ ಕಂಪ್ನಿ ಇರ್ಬೇಕಿದ.
ಎಚ್ ಎಂ ಟಿ ಇರ್ಬೇಕದು.
Okay, thank you ಕಾಕ.
ಹಲ್ ಹಲ್
ಹೊಳ್ಳ ಮುಳ್ಳ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ವಾಮಿಗೆ ಫೋನ್ ಪೇ ಮಾಡ್ಬಿನ್ನಿ. Okay, thank you.
ಮಾಮ, ನೀನೇನ್ ನನ್ ನೋಡಕತ್ತಿಲ್ಲ? ಇಲ್ಲ ಇಲ್ಲಿ ಟೋಪಿ ಹಾಕ್ಯಾನಲ್ಲ ಮಾಮ.
ಇಲ್ಲ, ನಮ್ದೇನಿಲ್ಲ ಅಲ್ಲಿ ಮಾಮಂದ ಐತ್ ಕೆಲ್ಸ.
ಆಹಾ. ಮಾಮ ಆರಾಮದಿರಿ ಇಲ್ಲಿ?
ಅವೇ ಮುಂದ್ ಹೋಗ್ಬೇಡ, ಈತ ಬಾ ಹೇಳ್ತೀನಿ.
ಯಾಕ ಯಾಕ
ನೀವು ರೊಚ್ಚಿಗೆದ್ದ ಅಲ್ಲಿ ಹೋದ್ರೆ ಹೊಳ್ಳಿ ಬರೋದು ನೀ.
ಮಾಮ ನೀನಂದ್ರ ನನ್ಗೆ ಬಾಳ ಇಷ್ಟ ಆಗಿದೆ. ಏ ಏ ಇಲ್ಲ ಮಾಮ, ಹಿಂಗಲ್ಲ ಹಿಂಗನು ಯಾಕ?
ಅವೇ ಬ್ಯಾಡ.
ರೊಚ್ಚಿಗೇರಿ ನಮ್ ಕಾಕ ಟೊಪ್ಪಿಗೆ ತೆಗೆದ್ ಬಿಡ, ನಾವು ಹೋಗ್ಲಿ ಅದ.
ನಮ್ಮಮ್ಮ ಓ ಮಾಮ ಮಿರಿ ಮಿರಿ ಮಿಂಚ್ತ ನೋಡಲ್ಲ ಈಗ ಮಾಮ.
ಹಾ ನೋಡಲ್ಲ ಏನಂತನ ಕಾಕ.
ಮಾಮ ನಮ್ಮತ್ತಿ ಬಂದಳನ? ಬಂದಿಲ್ಲ ಇಲ್ರಿ?
ಆಚೆ ಹಂಗ ಕಾಳ.
ಹಂಗಾರ ನಡಿತೈತಿ ಹೇಳ್ರಿ, ನಾವ್ ಹೆಂಗಾರ ಅಂತೀವಿ ಹೇಳ್ರಿ ನೀವು ಸುಮ್ಮನೆ.
ಏ ಜ್ಯೋತಿ, ಏ ನಿನ್ನ ಕೋಡಿ ಕಾಕ ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಏ ಏನಂತ?
ಕಾಡಲ್ಲಿರೋ ಹುಲಿ ನಂಬಿ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬಡ.
ಏ ಇಲ್ರಿ, ನೀವೇನ್ ಮೇಕಪ್ ಆಗಲ್ಲೇನು?
ನೋಡಿ ಎಲ್ಲಿ ರೈತನ
ಅವರು ನಾವು ಮೇಕಪ್ ಆಗ್ತಿರ್ತೀವಿಲ್ರಿ, ನಮ್ದೇ ಇಸ್ಕೊಂಡ್ ತಾವು ಮೇಕಪ್ ಆಗಿ ಬರ್ತಾರ, ಈಗ ಇಲ್ಲಿ ಬಂದ್ ಸುಳ್ಳು ಹೇಳ್ತಾರ.
ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಆದ್ರ ನಗುವಂತ ಹುಡುಗ್ಯಾರನ್ನ ನಂಬಡ ದೋಸ್ತ, ನಂಬಡ.
ಹಾ, ಈ ತರ ಡೈಲಾಗ್ ಹೇಳೋ ಹುಡುಗರ ಮಾತ ನಂಬ್ಯಾಡ್ರಿ. ಮಮ್ಮ I love you.
ಕಾಕ ಬ್ಯಾಡ, ಹಿಡಿದ್ ಬಾವು ಕಾಣಿಸ್ತಾಳು.
ಏ ಬಾವುಕ್ ಅಂದ್ರೆ ಏನ್ ಗೊತ್ತಿಲ್ಲ ಮಾಮ ನಂಗೆ.
ನಿನಗ್ ಗೊತ್ತಿಲ್ಲ?
ಇಲ್ಲ
ಕಾಕನ ಕೂಡ ಹನ್ನೊಂದು ಅಮಾಸಿ ಶೆಡಿಗೆ ಹೋಗ್ನಿ.
ಹನ್ನೊಂದಾಗನ ಎಲ್ಲ ಸುದ್ದಾಕೈತಿ,
ಬ್ಯಾಡ ಹೇಳು, ಬ್ಯಾಡ ಹೇಳು ಮಾಮ.
ಹನ್ನೊಂದಾಗನ ಇನ್ನೊಂದು ಬಂದಿರ್ತೈತಿ ಅಂತ.
ಮಾಮ ಅಲ್ಲೇನ್ ಹೋಗುದ್ ಬೇಡ, ಈ ಕಡೆ ಬರುವಂತ ನೀ ಸುಮ್ಮನಿರು. ಓಕೆ, ಈಗೊಂದು ಜವಾರಿ ಜನಪದ ಗೀತೆ.